ಹಲೋ, ನಾನು ಅಕ್ಷತಾ. ಫ್ರೆಂಡ್ಸ್, ಗೋವಾದಲ್ಲಿ ಗಣೇಶ ಹಬ್ಬ ಎಷ್ಟು ಗ್ರ್ಯಾಂಡ್ ಗೊತ್ತಾ? ಗ್ರ್ಯಾಂಡ್ ಅಂದ್ರೆ ಸಾರ್ವಜನಿಕವಾಗಿ ನಮ್ಮ ಕಡೆ ಕರ್ನಾಟಕದಲ್ಲಿ ಇರುತ್ತಲ್ಲ ಆ ಥರ ಅಲ್ಲ, ಅದು ಇರುತ್ತೆ ಸಾರ್ವಜನಿಕವಾಗಿ. ಬಟ್ ಇಲ್ಲಿ ಪ್ರತಿಯೊಬ್ಬರ ಮನೇಲೂ ಕೂಡ ಗಣೇಶನ ಇಡ್ತಾರೆ. ಮತ್ತೆ ಇಲ್ಲಿ ಎಲ್ಲ ಲೋಕಲ್ ಸ್ಕೂಲಿಗೂ ಒಂದ್ ವಾರ ಸ್ಕೂಲಿಗೆ ರಜೆ ಇರುತ್ತೆ. ಲೋಕಲ್ಸ್ ಯಾರು ಕೂಡ ಒಂದ್ ವಾರ ಆಫೀಸ್ಗೂ ಹೋಗಲ್ಲ, ಒಂದ್ ವಾರ ರಜೆ ತಗೊಳ್ತಾರೆ. ಗೌರ್ಮೆಂಟ್ ಜಾಬ್ ಇರ್ಲಿ, ಯಾವುದೇ ಜಾಬ್ ಇರ್ಲಿ, ಒಂದ್ ವಾರ ಅಂತೂ ಮನೇಲೆ ಕೂತ್ಕೊಂಡು ಹಬ್ಬ ಆಚರಿಸ್ತಾರೆ.
ಇಲ್ಲಿ ಪ್ರತಿಯೊಬ್ಬರ ಮನೆಯಲ್ಲಿ ಗಣೇಶ ಕೂರಿಸೋದ್ರಿಂದ ಸಂಜೆ ಹೊತ್ತು ಪ್ರತಿಯೊಬ್ಬರ ಮನೆಯಲ್ಲಿ ದೀಪಾವಳಿ ತರ ಪಟಾಕಿ ಬಿಡ್ತಾ ಇರ್ತಾರೆ.
ಹಾಗೇನೆ ಇಲ್ಲಿ ಗೌರ್ಮೆಂಟ್ ಜಾಬ್ ಇರೋರ್ಗಂತೂ ಎರಡು ದಿನ ರಜೆ. ನಮ್ಮ ಕರ್ನಾಟಕದಲ್ಲಿ ಒಂದು ದಿನ ರಜೆ ಅಲ್ಲ, ಇಲ್ಲಿ ಎರಡು ದಿನ ರಜೆ. ಸೊ ಹಾಗೆ ನಾವು ಕೂಡ ಸ್ಯಾಟರ್ಡೆ ಸಂಡೇ ಹೇಗೂ ರಜೆ ಇತ್ತು. ಸೋಮವಾರ ಮಂಗಳವಾರ ಆ, ಸಂತೋಷ್ ಆಫೀಸಿಗೆ ರಜೆ. ಹಾಗೆ ಎರಡು ದಿನ ಮತ್ತೆ ಗಣೇಶ ಹಬ್ಬಕ್ಕೆ ರಜೆ ಇತ್ತು. ಆರು ದಿನ ಊರಿಗೆ ಹೋಗಿ ಆರು ದಿನ ನಮ್ಮ ಊರಲ್ಲಂತೂ ಗಮ್ಮತ್ತಾಗಿ ಗಣೇಶ ಹಬ್ಬ ಆಚರಿಸಿದ್ವಿ. ಮತ್ತೆ ನಾವು ಊರಿಂದ ಗೋವಾಕ್ಕೆ ಬರ್ಬೇಕಾದ್ರೆ ಎಷ್ಟು ಗಣೇಶ ನೋಡಿದ್ವಿ ಗೊತ್ತಾ ರೋಡಲ್ಲಿ. ಸೊ ನಮ್ ಕಡೆ ಆದ್ರೆ ಬೀದಿ ಬೀದಿಲಿ ನಾವು ಒಂದೊಂದು ಗ್ರಾಮಕ್ಕೆ ಹೋದಾಗ ಒಂದೊಂದು ಗಣೇಶ ನೋಡ್ತೀವಿ. ಬಟ್ ಇಲ್ಲಿ ಆ ತರ ಸಿಗುದಿಲ್ಲ. ಸಾರ್ವಜನಿಕವಾಗಿ ತುಂಬಾ ಕಡಿಮೆ ಇರ್ತದೆ.
ಇಟ್ರು ಕೂಡ ಯಾವ್ದಾದ್ರು ಹಾಲ್ ಒಳಗೆಲ್ಲ ಇರ್ತದೆ, ನಮ್ಗೆ ಹುಡ್ಕೊಂಡು ಹೋಗೋದು ಕಷ್ಟ. ನಮ್ ಕಡೆ ಆದ್ರೆ ಈಸಿಯಾಗಿ ಸಿಕ್ಕದೆ.